सीता सहित हृदय बसहु सुरभूप। सियावर रामचंद्र की बोलो सब संत जन की जय श्री राम।
ಜೈ. ಜೈ. ಜೈ ಜೈ ಶ್ರೀರಾಮ್.
जय श्री राम।
ಜೈ ಜೈ ಶ್ರೀರಾಮ್.
जय मंगलम जय नमः पार्वती पते हर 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 महादेव। वक्रतुंड ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ.
ಹಲೋ, ನಮಸ್ತೆ, welcome back to my YouTube channel. ನಮ್ಮದು ಇವಾಗ ಪೂಜೆ ಎಲ್ಲ ಆಯಿತು. ನಾವು ಅಂದ್ಕೊಳ್ತಿದ್ದು ಫಸ್ಟ್ ಟೈಮ್ ಆ್ಯಕ್ಚುಲಿ ಸುನೀಲ್ ಅವ್ರು ಕೇಳಿದ್ರು, ಬಂಡೆ ಮಹಾಕಾಳಿ ಟೆಂಪಲ್ಗೆ ಹೋಗೋಣವಾ ಇವತ್ತು ಅಂತ. ಅವ್ರು ಫಸ್ಟ್ ಟೈಮ್ ಕೇಳಿದ್ರಿಂದ ನಂಗೆ ಇಲ್ಲ ಅಂತ ಹೇಳೋದಕ್ಕೆ ಆಗಲಿಲ್ಲ. ಹಾಗೆ ಅದು ದೇವಸ್ಥಾನ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಸರಿ ಹೋಗೋಣ ಅಂತ ಹೇಳಿದೆ. ಅಲ್ಲಿಗೇನೆ ಹೊರಟಿದ್ದೀವಿ. ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಈ ಒಂದು ವಿಡಿಯೋನ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನೀವು ತುಂಬ ಜನ ಕೇಳ್ತಿದ್ರಿ, ನಿಮ್ಮದು ಮಾಂಗಲ್ಯ ಚೈನ್ದು design ತೋರಿಸಿ ತೋರಿಸಿ ಅಂತ. ಸೊ ಅದನ್ನೇ ತೋರ್ಸೋಣ ಅಂತ ಅಂದ್ಕೊಂಡು ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ, ಓಕೆನಾ? ನಾನು ನಿಮಗೆ ತೋರಿಸ್ತೀನಿ.
ಕ್ಲಿಯರ್.
ಸೊ ನಿಮ್ಗೆ ಈ design ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ನಾನು ನಾರ್ಮಲ್ ಡಿಸೈನೇ ಮಾಡಿಸಿರೋದು. ಇದೆಷ್ಟೊಂದು ಕಡೆ ನೀವು ನೋಡಿರ್ತೀರ ಆಲ್ರೆಡಿ. ಇಲ್ಲೆಲ್ಲ ಇಲ್ಲಿ ಸ್ವಲ್ಪ ಕಡ್ಡಿ ಥರ ಕೊಡಿಸಿದ್ದೀನಿ. ಮತ್ತು ಇಲ್ಲಿ ನಾರ್ಮಲ್ design ಇರುತ್ತಲ್ಲ, ನೀವು ನೋಡಿದ್ದೀರ ಎಷ್ಟೊಂದು, ಅದೇ ಥರನೇ ಇಲ್ಲಿ ಮಣಿ ಕೊಟ್ಟಿದ್ದೀನಿ. ಮಣಿ ಮಧ್ಯೆ ನಾನು ಈ ಥರ ಜಾಯಿಂಟ್ ಇರಲಿ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದೀನಿ. ಸೊ ಇನ್ನು ಕೊಡಿಸಿದ್ದೀನಿ, ಸಾರಿ. ಸೊ ಇನ್ನು ತಾಳಿ ವಿಷಯಕ್ಕೆ ಬಂದರೆ ಈ ಥರ ಇದೆ, ಕಾಣಿಸ್ತಿದೆಯಾ? ಸೊ ತುಂಬ ಜನ ಕೇಳ್ತಿದ್ರಿ ತೋರಿಸಿ ಅಂತ. ನಾನು ಸೈಡಲ್ಲಿ ನಿಮಗೆ ಪಿಕ್ ಕೂಡ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಫೋಟೋ ತೆಗ್ದು ಹಾಕಿರ್ತೀನಿ. ಸೊ ಇನ್ನೂ ಕ್ಲಿಯರಾಗಿ ಕಾಣಿಸುತ್ತೆ. ಈ ಥರ ಕಾಣಿಸ್ತಿದೆ. ಸೊ ಇನ್ನು ನಂದು ಶಾರ್ಟ್ ಮಾಂಗಲ್ಯ ಚೈನ್ದು ಕೂಡ ನೀವು ಕೇಳಿದ್ರಿ. ಇದು ನಾನು ಬಿಚ್ಚಲ್ಲ ಯೂಶ್ವಲಿ. ನನ್ನ ಹಸ್ಬೆಂಡ್ ಕಟ್ಟಿದ್ಮೇಲೆ ನಾನು ಇದನ್ನು ಬಿಚ್ಚೇ ಇಲ್ಲ. ಅಂದರೆ ಇದು ಹಾಕೊಬೇಕಿದ್ರಷ್ಟೇ ನಾನು ಬಿಚ್ಚಿದ್ದು, ಅದು ಬಿಟ್ಟರೆ ನಾನು ಬಿಚ್ಚೇ ಇಲ್ಲ. ಸೊ ಕಾಣಿಸ್ತಿದೆಯಾ ಅಲ್ವಾ ಗೊತ್ತಿಲ್ಲ, ನೋಡಿ. ಸೊ ಇದು ಸುನೀಲ್ ಅವ್ರು ಕಟ್ಟಿದ ತಾಳಿ, ನಾನು ಬಿಚ್ಚಿಲ್ಲ ಅದಕ್ಕೋಸ್ಕರ. ಈ design ಅಂತೂ ಇವಾಗ ಟ್ರೆಂಡಿಂಗಲ್ಲಿದೆ. ನೀವು ಎಲ್ಲಿ ಬೇಕಾದರೂ, ಯಾವ ಅಂಗಡಿಗೆ ಬೇಕಾದರೂ ಹೋದರೆ ಇದೇ ಫಸ್ಟ್ design ತೋರಿಸ್ತಾರೆ ನಿಮಗೆ. ನೋಡಿ, ಈ design ಬಂದು ನಮ್ಮ ಅತ್ತೆಯವ್ರ ಸೆಲೆಕ್ಷನ್ನು. ಇದ್ರದ್ದು ನಾನು ಏನೂ design ನಾನು ಸೆಲೆಕ್ಟ್ ಮಾಡಿಲ್ಲ. ಇದೆಲ್ಲನೂ ಅಷ್ಟೇ ನಮ್ಮ ಅತ್ತೆಯವ್ರದ್ದು ಮತ್ತು ಸುನೀಲ್ ಅವ್ರ ಅಕ್ಕ ಅತ್ತಿರಿದ್ದಾರಲ್ಲ, ಅವ್ರ ಸೆಲೆಕ್ಷನ್ ಇದು. ಬಟ್ ತುಂಬ ಇಷ್ಟ ಆಯ್ತು ನನಗೆ. ಇದು ಮಾತ್ರ ನನ್ನ ಸೆಲೆಕ್ಷನ್ನು, ನಾನು ಇದೇ ಥರ ಬೇಕಂತ ಹೇಳಿ ಮಾಡಿಸ್ಕೊಂಡಿದ್ದು. ಬಟ್ ನನಗೆ ಈ ತಾಲಿದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ ನಂಗೆ. ಡಿಸೈನ್ ನಾನು ಹೇಳಿದ್ದೆ ಒಂದು, ಬಟ್ ಅವ್ರು ಮಾಡಿದ್ದೆ ಒಂದು. ಅದಾದಮೇಲೆ ಮತ್ತೆ ಎಲ್ಲಿ ಚೇಂಜ್ ಮಾಡ್ತೀಯ ಅಂತ ನಾನು ಮಾಡೋದಕ್ಕೆ ಹೋಗಿಲ್ಲ. ನೋಡಬೇಕು ಯಾವಾಗಾದರೂ ಮುಂದೆ ಒಂದಿನ. ಯಾಕಂದ್ರೆ ಇವಾಗಂತೂ ಚಿನ್ನದ ರೇಟ್ ತುಂಬ ಆಗ್ಬಿಟ್ಟಿದೆ, ನಿಮಗೆ ಗೊತ್ತು. ಇವಾಗೆಲ್ಲ ನಾವೆಲ್ಲ ಚಿನ್ನ ಮಾಡಿಸ್ಕೋಬೇಕಂತಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಹಾಗೆ ಇದು <laughs> ತುಂಬ ಉದ್ದ ಇದೆ ಅನ್ನಿಸ್ತಿದೆಯಾ ಏನೋ ಗೊತ್ತಿಲ್ಲ ನನಗೆ. ನಾನು ಫಸ್ಟ್ ಇದು ಇದ್ದಿದ್ದು ಎಷ್ಟು ಗೊತ್ತಾ, ನಾನು ನಿಮಗೆ ತೋರಿಸ್ತೀನಿ. ಸೊ ಇಷ್ಟಿತ್ತು ನನಗೆ, ನಾನು ಇಷ್ಟಕ್ಕೆ ಮಾಡೋದಕ್ಕೆ ಹೇಳ್ಬಿಟ್ಟು ಬಂದಿದ್ದು. ನನಗೇನಾಯ್ತಂದರೆ ಮಾಡಿಸೋದ್ಮೇಲೆ ತುಂಬ ತುಂಡ ಅನ್ನಿಸ್ತಿದೆಯಲ್ವಾ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ನೋಡಿ, ನೀವೇ ನೋಡ್ಬೋದು, ತುಂಬ ತುಂಡ ಅನ್ನಿಸ್ತಿದೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಿಲ್ಲ. ನಾನು ಹತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಮಮ್ಮಿಗೆ ಹೇಳ್ತಿದ್ದೆ, ಮಮ್ಮಿ ನಂಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತಿಲ್ಲ, ಡಿಸೈನ್ ಎಲ್ಲ ಚೆನ್ನಾಗಿದೆ ಮತ್ತು ಉದ್ದ ಮಾತ್ರ ತುಂಬ ಕಮ್ಮಿ ಆಯ್ತು ಅನ್ನಿಸ್ತಿದೆ ಮಮ್ಮಿ, ಲೈಫಲ್ಲಿ ಒಂದೇ ಸಲ ಮಾಡಿಸ್ಕೊಳ್ಳೋದು, ಇನ್ಯಾವಾಗ ನಾನು ಚೇಂಜ್ ಮಾಡೋದು ಅಂತ ಮಮ್ಮಿ ಹತ್ರ ಸಖತ್ ಬೇಜಾರು ಮಾಡ್ಕೊಂಡು ಹತ್ಬಿಟ್ಟಿದ್ದೆ. ಸೊ ಅವ್ರು ಆಮೇಲೆ ನನಗೆ ಹೇಳಲಿಲ್ಲ, ಹೋಗಿ ಅವರೇ ಅಂಗಡಿಗೆ ಹೋಗಿ ಇನ್ನೊಂದು ಇದೇನಿದೆಯಲ್ಲ ಇಷ್ಟುದ್ದ ಎಕ್ಸ್ಟೆನ್ಷನ್ ಮಾಡೋದಕ್ಕೆ ಕೊಟ್ಬಿಟ್ಟು ಬಂದರು. ಇದನ್ನೇ ಬೇರೆ, ಇದರಿಂದ ಮೇಲ್ಗಡೆನೇ ಬೇರೆ ಅಂಗಡಿಯಲ್ಲಿ ಮಾಡಿಸಿದ್ದು ನಾವು. ಸೊ ಇದನ್ನೇ ಬೇರೆ ಅಂಗಡಿಯಲ್ಲಿ ಮಾಡಿಸಿದ್ದು. ಬಟ್ ಏನೂ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಸೇಮ್ ಚಿನ್ನದ ಕಲರ್ ಮ್ಯಾಚ್ ಆಗಿರ್ಬೋದು ಅಥವಾ ಡಿಸೈನ್ ಆಗಿರ್ಬೋದು, ಸೇಮ್ ಟು ಸೇಮ್ ಇದೆ. ಸೊ ಅದಾದಮೇಲೆ ಇಷ್ಟುದ್ದ ಬಂತು ನನಗಂತೂ. ಆಮೇಲೆ ನೋಡಿದ್ಮೇಲೆ ಸಖತ್ ಖುಷಿ ಆಯಿತು. ಓಕೆ, ನಮ್ಮ ಮಮ್ಮಿ ಹೋಗಿ ನನಗೆ ಗೊತ್ತಿಲ್ಲದೆ ಮಾಡಿಸ್ಕೊಂಬಂದಿದ್ದು, ಅಂದರೆ ಮಾಡೋದಕ್ಕೆ ಕೊಟ್ಬಿಟ್ಟು ಬಂದಿದ್ರು. ಆಮೇಲೆ ಹೇಳಿದ್ರು ನನಗೆ, ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾನೆ ಇದ್ದರು. ಸೊ ಅದಾದಮೇಲೆ ಇದೊಂದು ಹೇಳಿದ್ರು, ಈ ಥರ ಎಕ್ಸ್ಟ್ರಾ ಹಾಕೋದಕ್ಕೆ ಕೊಟ್ಟು ಬಂದಿದ್ದೀನಿ ಅಂತ. ಸೊ ಇದಾಗಿತ್ತು ನನ್ನ ಮಾಂಗಲ್ಯ ಸರದ್ದು ಡಿಸೈನು. ಹಾಗೆ ಎಷ್ಟು ಗ್ರಾಮ್ ಇದೆ ಅಂತಲೂ ಕೇಳ್ತಿದ್ರಿ. ಇದು ಸರ ಏನಿದೆಯಲ್ಲ, ಇದು ಬಂದು 60 ಗ್ರಾಮ್ ಇದೆ. ಮತ್ತು ಇದು ಬಂದು 6 ಗ್ರಾಮ್ ಇದೆ. ಇದು ತಾಲಿ ಮತ್ತು ಈ ಮಣಿಗಳಿಂದ ಸೇರಿ 6 ಗ್ರಾಮ್ ಇದೆ, ಇದು 60 ಗ್ರಾಮ್ ಇದೆ. ಸೊ ಟೋಟಲ್ಲು 66 ಗ್ರಾಮ್ ಇದೆ. ಹಾಗೆ ಈ ಚಿಕ್ಕ ಮಾಂಗಲ್ಯ ಸರ ನನಗೆ ಎಷ್ಟೆಷ್ಟಿದೆ ಗೊತ್ತಿಲ್ಲ. ಇದು ಅಂದರೆ ನನ್ನ ಗಂಡನ ಮನೆಯವರೇ ಮಾಡಿಸಿದ್ದು, ನಾನು ಜಸ್ಟ್ ಪೇ ಮಾಡಿದೆ ಅಷ್ಟೇ ಇದಕ್ಕೆ. ಟೋಟಲ್ 15 ಗ್ರಾಮ್ ಇದೆ. ಇದೆಷ್ಟಿದೆ, ಇದು ಸರ ಎಷ್ಟಿದೆ ಅಷ್ಟೊಂದು ಐಡಿಯಾ ಇಲ್ಲ ನನಗೆ. ಮೈಟ್ ಬಿ ಇದು 10 ಗ್ರಾಮು, ಇದು 5 ಗ್ರಾಮ್ ಇರ್ಬೋದು. ಯಾಕಂದರೆ ತುಂಬ ಗಟ್ಟಿ ಇದೆ, ಗಟ್ಟಿಯಾಗಿ ಮಾಡಿ, ಯಾಕಂದರೆ ಲೈಫ್ ಲಾಂಗ್ ಹಾಕ್ಕೊಬೇಕಿದು, ಅದಕ್ಕೋಸ್ಕರ ತುಂಬ ಗಟ್ಟಿಯಾಗಿ ಮಾಡಿಸಿದ್ದಾರೆ. ನೀವು ಕೇಳ್ಬೋದು ಯಾಕಪ್ಪ ಎರಡೆರಡು ತಾಲಿ ಅಂತ. ಅವರವ್ರ ಸಂಪ್ರದಾಯ. ಉತ್ತರ ಕರ್ನಾಟಕ ಸೈಡು ತುಂಬ ಜನ ಈ ಥರ ಹಾಕ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಅದೇ ಥರ ಮಾಡಿಸ್ಕೊಂಡಿದ್ದೀನಿ. ಸೊ ಗೊತ್ತಾ, ಹೇಳಿದ್ದೀನಿ, ನೀವು ತುಂಬ ದಿನದಿಂದ ಕೇಳ್ತಾ ಇದ್ರಿ ನನಗೆ ತೋರಿಸಿ, ಆ ಒಂದು ಡಿಸೈನ್ನ ತೋರಿಸಿ ಅಂತ. ಸೊ ಇವತ್ತು ಟೈಮ್ ಸಿಕ್ತು ನನಗೆ. ದೇವಸ್ಥಾನಕ್ಕೆ ಹೋಗ್ತಿದ್ದೆಲ್ಲ, ಹಾಕ್ಕೊಂಡು ಹೋಗ್ತಿದ್ದೆ, ಅದರಿಂದ ತೋರಿಸ್ಕೊಂಡು ಹೋಗೋಣ ನಿಮ್ಗೆಲ್ಲರಿಗೂ, ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ತೋರಿಸ್ತಿದ್ದೀನಿ ಅಷ್ಟೇ. ಓಕೆ, ನಾನು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಎಷ್ಟೊತ್ತಿಗೆ ಹೋದೆ, ಏನು, ದೇವಸ್ಥಾನ ಹೆಂಗಿತ್ತು, ಎಲ್ಲ ಕಂಟಿನ್ಯೂ ಮಾಡ್ತೀನಿ. ಮಿಸ್ ಮಾಡದೆ ಈ ಒಂದು ಲಾಗ್ನ ನೋಡಿ, ಓಕೆನಾ? ನಾನು ಫಸ್ಟ್ ಟೈಮ್ ಹೋಗ್ತಿರೋದು ಆ ದೇವಸ್ಥಾನಕ್ಕೆ. ಫುಲ್ ಟಿಪ್ ಟಾಪಾಗಿ ರೆಡಿ ಆಗಿದ್ದಾರೆ ನಮ್ಮ ಸರ್. ನಾನು ರೆಡಿ ಆಗಿದ್ದೀನಿ.
ಎಸ್, ಬಂಡೆ ಮಹಾಕಾಳಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ.
ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ.
ಅದು ಸುನೀಲ್ ಅವರು ಯಾವುದೇ ದೇವಸ್ಥಾನದಕ್ಕೆ ಹೋಗೋಣ ಅಂತ ಕೇಳೋದಿಲ್ಲ, ಈ ದೇವಸ್ಥಾನಕ್ಕೆ ಏನು ಹಾ
ಹಾ, ನಾನು ಹೋಗ್ತೀನಿ ದೇವಸ್ಥಾನಕ್ಕೆ ಯಾವಾಗ ಯಾವಾಗಲಾದರೂ.
ಲೈಕ್ ಪರ್ಟಿಕ್ಯುಲರ್ ಆಗಿ ಯಾವತ್ತೂ ಕೇಳಿಲ್ಲ ಅವರು ಈ ದೇವಸ್ಥಾನಕ್ಕೆ ಹೋಗೋಣ ಅಂತ. ಬಟ್ ಇವತ್ತು ಏನೋ ಹೋಗೋಣವಾ ಅಂತ ಅಂದರು. ಅಂದಿದ ತಕ್ಷಣ ನನಗೆ ಶಾಕು, ಹಾ ಅಂತ.
ಹಂಗೇನಿಲ್ಲ, ಸುಮ್ಮನೆ ಬಿಲ್ಡಪ್ ಕೊಡ್ತಾಳೆ ಅಷ್ಟೇ.
ಏನಿಲ್ಲ. ಸೊ ಅವ್ರು ಹಾಗೇನೆ. ಈ ಸೊ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ, ಲೈಕ್ ಪರ್ಟಿಕ್ಯುಲರ್ ಆಗಿ ಇದೇ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಯಾವತ್ತೂ ಕರೆಯೋದಿಲ್ಲ.
ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇರ್ತೀನಿ.
ಇಲ್ಲೇ ಮನೆ.
ಹಾಂ, ರೀಲ್ಸಲ್ಲಿ ನೋಡಿದ್ದೆ, ಅದಕ್ಕೆ ಹೋಗ್ಬೇಕನ್ನಿಸ್ತು, ಅದಕ್ಕೆ ಹೋಗ್ತಾ ಇದ್ದೀನಿ.
ಸೊ ಅದಕ್ಕೋಸ್ಕರ ಶಾಕ್ ಆಯ್ತು ನನಗೆ, ಈ ದೇವಸ್ಥಾನಕ್ಕೆ ಹೋಗೋಣ ಅಂದ ತಕ್ಷಣ ಈ ದೇವಸ್ಥಾನಕ್ಕೆ ಓಕೆ ಅಂತ. ನನ್ನ ದೇವಸ್ಥಾನ ಅಲ್ವಾ, ಅದಕ್ಕೋಸ್ಕರ. ಭಾನುವಾರ ಇತ್ತು, ಅದನ್ನು ಹೋಗೋಣ ಅಂತ ಹೋಗ್ತಿದ್ದೀವಿ. ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಮಾಡಬೇಕು?
ನಡೀರಿ ಹೋಗೋಣ, ಗಾಡಿ ಹತ್ತಿ ಅಷ್ಟೇ, ಮತ್ತೇನು ಮಾಡ್ತೀನಿ? ನಾನು ಗಾಡಿ ಹೊಡಿತೀನಿ, ನೀನು ಕುತ್ಕೋ ಅಷ್ಟೇ.
<laughs> ಓಕೆ.
ನಾವು ಆಲ್ರೆಡಿ ಹೋಗಬೇಕಿದ್ರೇ ದೇವಸ್ಥಾನಕ್ಕೆ ಲೇಟ್ ಆಗಿಬಿಟ್ಟಿತ್ತು. 11:30, 11:45 ಆಗಿಬಿಟ್ಟಿತ್ತು. ನಾವು ಅದಕ್ಕೇ ಸರಿ ಆಲ್ರೆಡಿ ಲೇಟ್ ಆಗಿತ್ತಲ್ವ, ನಾಷ್ಟ ಕೂಡ ಮಾಡಿರಲಿಲ್ಲ. ನಾಷ್ಟ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ, ಎಷ್ಟೊತ್ತಾಗುತ್ತೆ ಅಲ್ಲಿ, ಎಷ್ಟು ರಶ್ ಇರುತ್ತೆ ಏನು ಗೊತ್ತಿರೋದಿಲ್ಲ, ಮತ್ತು ಟಯರ್ಡ್ ಬೇರೆ ಆಗುತ್ತಲ್ವ, ಅದಕ್ಕೋಸ್ಕರ ನಾವು ನಾಷ್ಟನೇ ಮಾಡಿಕೊಂಡೇ ಹೋಗೋಣ ಅಂತ ಅಲ್ಲಿ SLV centre ಅಂತ ಇತ್ತು. ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ರ್ಯಾಂಡಮ್ ಹೋಟೆಲ್ಗೆ ಹೋಗಿ ತಿಂದಾಗ, ಅದು ರೋಡ್ ಸೈಡಲ್ಲಿ ಅಂತಂದರೆ ನೀವು ನೋಡಿರ್ತೀರ, ಇದು ಬೆಂಗಳೂರು ಕೆಫೆ, ಈ ಥರ ರಾಘವೇಂದ್ರ ಟಿಫಿನ್ ಸ್ಟೋರ್, ಈ ಥರ ಎಲ್ಲ ಫೇಮಸ್ ಇದ್ದಾವಲ್ಲ, ಆ ಥರನೇ ಇದು ಒಂದು SLV. Taste ಎಲ್ಲ ಟೇಸ್ಟ್ ವೈಸ್ ಹೇಳೋಕ್ಕೋದ್ರೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾವು ದೇವಸ್ಥಾನ ಹತ್ರ ಬಂದು ನನಗಂತೂ ಅಲ್ಲಿದ್ದಿದ್ದು ರಶ್ ನೋಡಿ ಇಷ್ಟೊಂದು ರಶ್ ಇರುತ್ತಾ ಅಂತ ಅನ್ನಿಸ್ತು. ಇವಾಗಲೇ ಈ ಥರ, ಇನ್ನೇನಾರು ಅಮಾವಾಸ್ಯೆ ಹುಣ್ಣಿಮೆ ಇತ್ತಂದರೆ ತುಂಬ ರಶ್ ಇರುತ್ತೆ. ಯಾಕೆ ತುಂಬ ಜನ ಇಲ್ಲಿ ಹರಕೆ ಹೊತ್ಕೊಂಡಿರ್ತಾರೆ. ಇಲ್ಲಿ ಯಾವ ಥರ ಹರಕೆ ಏನೇನು ಹೊತ್ಕೊಳ್ತಾರೆ ಅಷ್ಟೊಂದು ನನಗೆ ಐಡಿಯಾ ಇಲ್ಲ. ಫಸ್ಟ್ ಟೈಮ್ ಬಂದಿದ್ದು ಈ ದೇವಸ್ಥಾನಕ್ಕೆ. ಸುನಿಲು ಹೀಗೆ ರೀಲ್ಸ್ ಸ್ಕ್ರೋಲ್ ಮಾಡಬೇಕಿದ್ರೆ ನೋಡಿದ್ರಂತೆ, ಹಾಗೆ ಅವರ ಫ್ರೆಂಡ್ ಕೂಡ ರೆಫರ್ ಮಾಡಿದರು, ಹೋಗಿ ಬನ್ನಿ ಚೆನ್ನಾಗಿದೆ ದೇವಸ್ಥಾನ ಅಂತ. ಅದಕ್ಕೆ ಬೆಂಗಳೂರಲ್ಲಿ ಇದ್ಕೊಂಡು ಬಂದಿಲ್ಲ ಅಂದರೆ ಹೇಗೆ ಅಂತ ನಾವು ನೋಡೋಣ ಅಂತ ಹೋಗಿದ್ದು. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬ ಪಾಸಿಟಿವ್ ಅಂತ ಅನಿಸುತ್ತೆ ನೀವು ಒಳಗಡೆ ಹೋದಾಗ್ಲೇ. ತುಂಬ ಅಂದರೆ ತುಂಬಾ ರಶ್ ಇತ್ತು. ಹಾಗೆಯೇ ಅಲ್ಲಿ ಏನೇನೋ ಹರಕೆಗಳು, ಒಬ್ಬೊಬ್ಬರು ಅಡುಗೆ ಮಾಡ್ಕೊಂಡು ತೊಗೊಂಬಂದಿದ್ರು. ಹಾಗೆ ನಿಂಬೆಹಣ್ಣು ಆರತಿ ಕೂಡ ಮಾಡ್ತಿರ್ತಾರೆ, ಹಾಗೆ ಬೆಲ್ಲದ ಆರತಿ ಕೂಡ ಮಾಡ್ತಿರ್ತಾರೆ, ತ್ರಿಶೂಲಾಗೆ ನಿಂಬೆಹಣ್ಣು ಕೂಡ ಚುಚ್ಚುತ್ತಿರ್ತಾರೆ. ಸೊ ತುಂಬ ಥರದ ಇಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ ಅಂತ ಹೇಳಬಹುದು. ಬಂದಿದ ತಕ್ಷಣ ಇಲ್ಲಿ ಕಾಲು ತೊಳ್ಕೊಳ್ಳೋದಕ್ಕೆ ರೈಟ್ ಸೈಡಲ್ಲಿ ಜಾಗ ಇತ್ತು. ನಾವು ಕಾಲು ತೊಳ್ಕೊಂಡು ಹೊರಟು ನಾರ್ಮಲ್ ಕ್ಯೂವಲ್ಲಿ ನಿಂತ್ಕೊಳ್ಳೋಣ ಅಂತ ಆ ಕಡೆ ಹೋಗ್ತೀವಿ. ತುಂಬ ಉದ್ದ ಇತ್ತು ಅದು ಕ್ಯೂ, ತುಂಬ ಲೇಟ್ ಆಗ್ತಿತ್ತು. ಅದಕ್ಕೋಸ್ಕರ ನಾವೇನು ಮಾಡ್ದೋ, 100 ರೂಪಾಯಿ ಕೊಟ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಂಡು ಇಬ್ಬರಿಂದ 200 ರೂಪಾಯಿ ಆಯಿತು. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಅಲ್ಲಿ ಏನು ಮೂಲ ವಿಗ್ರಹ ಇದೆಯಲ್ಲ, ಅದಕ್ಕೆ ಕಾಲಿಗೆ ಬಿದ್ದು ಆ ವಿಗ್ರಹನ ಟಚ್ ಮಾಡುವಂಥ ಅವಕಾಶ ಇದೆ ಇಲ್ಲಿ. ಆ ವಿಗ್ರಹಕ್ಕೆ ಕಾಲಿಗೆ ಬೀಳಬೇಕಿದ್ರೆ ಅಲ್ಲಿ ದೇವ್ರ ಮೇಲೆ ನೀರು ಹಾಕ್ತಾರೆ. ಆ ದೇವ್ರ ಮೇಲೆ ಹಾಕಿದ ನೀರು ನಮ್ಮ ತಲೆ ಮೇಲೆ ಬೀಳುತ್ತೆ. ಸಾರ್ಥಕ ಅಪ್ಪ ಅಂತ ಅನ್ನಿಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಆ ಒಂದು ಫೀಲಿಂಗು. ನೋಡಿ, ನಾನು ಅದಕ್ಕೆ ಅಲ್ಲಿಂದ ಬಂದಿದ ತಕ್ಷಣ ವೀಡಿಯೋ ಮಾಡಿಕೊಂಡೆ. ತಲೆ ಮೇಲೆ ಫುಲ್ ನೀರು ಹಾಕಿದ್ರು, ಒದ್ದೆ ಒದ್ದೆ ಆಗಿತ್ತು. ನನಗಂತೂ I am so happy. ಅದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತಲೂ ಗೊತ್ತಿಲ್ಲ. ಹಾಗೆ ಇದೊಂದು ಕಂಬ ನೋಡಿ, ಅಂದರೆ ಅಲ್ಲಿ ನಿಮ್ಗೆ ಏನಾದರೂ ಆಸೆ ಇದ್ದರೆ ಈ ಒಂದು ಆಸೆ ಈಡೇರುತ್ತಾ ಅಂತ ಅಲ್ಲಿ ಕೈ ಇಟ್ಟು ಬೇಡ್ಕೊಬೇಕು. ಈಡೇರುತ್ತೆ ಅಂದರೆ ಕೈ ಅದು ಮೂವ್ ಆಗುತ್ತೆ. ಹಾಗೆ ಇಲ್ಲಿ ದೃಷ್ಟಿ ತೆಗ್ಸೋದಕ್ಕೆ, ಅಂದರೆ ತಡೆ ಓಡಿಸೋದಂತಾರಲ್ಲ, ಅದಕ್ಕಂತೂ ದೊಡ್ಡ ಕ್ಯೂ ಅಂತಲೇ ಹೇಳ್ಬೋದು. ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಿರ್ತಾರೆ. ಈ ದೇವಸ್ಥಾನ ಅದಕ್ಕೂ ಫೇಮಸ್ ಅಂತಲೇ ಹೇಳ್ಬೋದು. ಇಲ್ಲಿ ನನಗೆ ಜಾಸ್ತಿ ಇನ್ಫಾರ್ಮೇಷನ್ ಹೇಳೋಕ್ಕಾಗ್ತಿಲ್ಲ, ಯಾಕಂದರೆ ಅಷ್ಟೊಂದು ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಹೋಗಿರ್ತಾರೆ, ಬೇರೆ ಬೇರೆಯವರು ಯೂಟ್ಯೂಬಲ್ಲಿ ಹಾಕಿರ್ತಾರೆ, ನೀವು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅದಾದಮೇಲೆ ಪ್ರಸಾದ ಎಲ್ಲ ತಿಂದ್ಕೊಂಡು ನಾನಂತೂ ಬಂದೆ ಅಮ್ಮ ಮನೆಗೆ. ಅವ್ರಿಗೆ ಹೇಳಿದ್ದೆ ನಾನು ಬರ್ತೀನಿ ಅಂತ, ಬಟ್ ಇಷ್ಟೊತ್ತಿಗೆ ಬರ್ತೀನಿ ಅಂತ ಏನು ಹೇಳಿರಲಿಲ್ಲ. ಹೋದೆ ನಾನು. ನಮ್ಮ ಮೋನಿ ಬಂದು ಅದು ಯಾವಾಗಲೂ ಅಷ್ಟೇ, ಹೋಗಿದ ತಕ್ಷಣ ಬಂದು ಜಂಪ್ ಮಾಡ್ತಾಳೆ, ಫುಲ್ ಹೈಪರ್ ಆ್ಯಕ್ಟಿವ್ ಆಗ್ತಾಳೆ. ಅದೇ ಥರ ಅಂತ ಅಂದ್ಕೊಂಡು ಹೋದೆ. ನನ್ನ ನೋಡಿ ಸ್ವಲ್ಪನೂ ಹೈಪರ್ ಆ್ಯಕ್ಟಿವ್ನೆಸ್ ಏನೂ ಇಲ್ಲ.
ಮೋನು ಮೋನು
ಸುನಿಲ್ನ ನೋಡಿ ಮಾತ್ರ ಹುಯ್ ಹುಯ್ ಅಂತ ಜಂಪ್ ಮಾಡ್ತಿದ್ಲು, ಸೌಂಡ್ ಮಾಡ್ತಾಯಿದ್ಲು. ನನಗೆ ಒಂದು ಕ್ಷಣಕ್ಕೆ ನಿಜ ಬೇಜಾರಾಯಿತು, ಎಷ್ಟು ವರ್ಷದಿಂದ ಇದನ್ನು ನೋಡ್ಕೊಳ್ತಿದ್ದೀನಿ ನಾನು. ಸುನಿಲ್ ಬಂದು ಒಂದು ವರ್ಷ ಆಗಿದೆ, ಒಂದು ವರ್ಷಕ್ಕೆ ಆಲ್ರೆಡಿ ನನ್ನೇ ಮರ್ತ್ಬಿಟ್ಟಿದೆ ಅಂತ.
ಮೋನು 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 ಮೋನು
ಬಟ್ ಎನಿವೇಸ್, ಇದು ಸ್ವಾರ್ಥವಿಲ್ಲದ ಪ್ರೀತಿ ಅಂತಾರಲ್ಲ, ಆ ಥರ ತುಂಬ ಖುಷಿ ಆಗುತ್ತೆ.
ಮೋನು ಬಂಗಾರ.
ಸುನಿಲ್ನು ಕೂಡ ಇಷ್ಟಪಡ್ತಾಳೆ ನಮ್ಮ ಮೋನಿ ಅಂತ.
ನನ್ನ ಬಿಳಿ ಬಟ್ಟೆ, ನನ್ನ ಬಿಳಿ ಬಟ್ಟೆ.
ಸೊ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿಂದು ಹೊರಟೆ ನಾನು. ಮಮ್ಮಿಗೆ ವೀಡಿಯೋ ಮಾಡ್ಕೊಳ್ತಿದ್ದೆ. ನಮ್ಮ ಮಮ್ಮಿ ಯಾವಾಗಲೂ ನಾನು ವೀಡಿಯೋಗೆ ಬರ್ತೀನಿ ಅಂತ ಯಾವತ್ತೂ ಬರೋಲ್ಲ, ತುಂಬ ಬಲವಂತ <laughs> ಮಾಡಬೇಕು. ನಮ್ಮಮ್ಮ ಮಾತ್ರ ಹೀಗ, ನಿಮ್ಮಮ್ಮನೂ ಹೀಗೆ ಇರ್ತಾರೆ ಹೇಳಿ ಸ್ವಲ್ಪ ನಮಗೆ. ಇವರೆಲ್ಲರೂ ನಮ್ಮ ಬೇಬೀಸ್ ಮಾತಾಡಿಸ್ತಾ ಇದ್ದೆ. ಓಕೆ, ನಮ್ಮನೇಲಿ ಅಂದರೆ ಅಲ್ಲಿ ತುಂಬ ನಾಯಿಗಳಿದೆ, ಒಂದು ಏಳೆಂಟೇನೋ ಇದೆ. ನೆಕ್ಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವುದಿದೆ, ಏನೇನು ಹೆಸರು ಅಂತ ಎಲ್ಲ ಹೇಳ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋ ಒಂದು ಇಷ್ಟ ಆಗಿತ್ತಂತಂದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.